ಓಕೆ, ranebennuru ನಗರದಲ್ಲಿ ನುಡಿ ಹಬ್ಬ ಪೂರ್ವಭಾವಿ ಸಭೆ ಕರೆದಿದ್ದಾರೆ.
ನಮಸ್ಕಾರ.
ಅದಕ್ಕೆ ಎ ಸಿಯ ಉಪ ಅಧಿಕಾರಿಗಳು ಬಂದಿದ್ದಾರೆ, ಎ ಸಿ ಸಾಹೇಬರು ಮತ್ತು ತಾಲೂಕಾ ದಂಡಾಧಿಕಾರಿಗಳು ಬಂದಿದ್ದಾರೆ. kannada kannada ಹೋರಾಟಗಾರರು, ನಾಡು ನುಡಿ ಬಗ್ಗೆ ಹೋರಾಟ ಮಾಡುವಂಥ ಹೋರಾಟಗಾರರು ಬಂದಿದ್ದಾರೆ. ಮತ್ತು kannada ಸಾಹಿತ್ಯನ ಪರಿಷತ್ತಿನ ಕೆಲವೊಬ್ಬರು ಮುಖ್ಯ ಅತಿಥಿಗಳು ಕೂಡ ಬಂದಿದ್ದಾರೆ. ಪೂರ್ವ ಸಭೆಯಲ್ಲಿ ಏನೇನನ್ನ ಮಾತಾಡ್ತಾರಂತ ನೋಡೋಣ ಬರ್ರಿ. ಮೊದಲು ಅವರ ಪರಿಚಯ ಮಾಡ್ಕೊಂತಿದ್ದಾರೆ, ನೀವು ಅವ್ರನ್ನೆಲ್ಲ ನೋಡಿ ಅವ್ರೇನು ಪರಿಚಯ ಮಾಡ್ಕೊಂತಾರಂತ ನೋಡಿ ಅದ್ರ ಚರ್ಚೆ ಏನೇನು ನಡೀತಿದೆ ನೋಡೋಣ. ಮತ್ತು ಪ್ರಾಧಿಕಾರದಿಂದ ಪ್ರಕಾಶ್ ಜೈನ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಪೂರ್ವ ಸಭೆಯನ್ನ ಅವರೇ ಕೂಡ ಮುಂದುವರಿಸ್ತಾ ಇದ್ದಾರೆ. ಬರ್ರಿ ನೋಡೋಣ.
ನನಗೆ ಸಿಡಿಸಿ ಬಾಯಿ ಹೊಲಸು ಹಾಕಿದ್ರು ಮೂಗ್ಮೇಲೆ kannada ಪದವಾಡ್ತೀನಿ ನನ್ನ ಮನಸ್ಸಿನ ಕಾಣೆ ಅಂತ ಹೇಳ್ತಾ ಭುವನೇಶ್ವರಿಯ ಪಾದಗಳಿಗೆ ಕೊಡಮುಟ್ಟು ಏನು ಇವತ್ತಿನ ದಿವಸ ದಿನಾಂಕ ಹನ್ನೊಂದು ಮೂರು ಎರಡ್ ಸಾವಿರದ ಹದಿನೇಳರ kannada ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ರಾಜ್ಯಮಟ್ಟದ kannada ನುಡಿ ಹಬ್ಬದ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ ಆಗಮಿಸಿರ್ತಕ್ಕಂಥ ಉಪವಿಭಾಗಾಧಿಕಾರಿಗಳಾದಂಥ Shri B R Somanna sir ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರ. ಅವರಿಗೆ ಇಲಾಖೆ ಮುಖಾಂತರ ಮತ್ತು ಈ ಒಂದು ಸಂಘ ವಿವಿಧ ಸಂಘಟನೆಗಳ ಮುಖಾಂತರ ಅವರಿಗೆ ತುಂಬ ಹೃದಯದ ಸ್ವಾಗತ ಕೊಡ್ತಿದ್ದೀನಿ. ಸ್ವಾಗತ, ಸುಸ್ವಾಗತ. kannada ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದಂತಹ ಶ್ರೀ ಪ್ರಕಾಶ್ ಜೈನ್ ಸರ್ ಅವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ ಕೊಡ್ತಿದ್ದೇನೆ. kannada ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷರಾದಂತಹ ಶ್ರೀಮತಿ ಎ ಬಿ ರತ್ನಮ್ಮನವರು ಕೂಡ ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತ ಕೊಡ್ತಿದ್ದೇನೆ. ಸ್ವಾಭಿಮಾನಿ karnataka ಪ್ರಜಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀ ನಿತ್ಯಾನಂದ ಕುಂದಾಪುರ ಅವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯ ಸ್ವಾಗತ ಕೊಡ್ತಿದ್ದೇನೆ. ಮತ್ತು ಇನ್ನುಳಿದಂತೆ kannada ಪರ ಸಂಘಟನೆದಾರರು, ಚುನಾಯಿತ ಪ್ರತಿನಿಧಿಗಳು, kannada ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, kannada ಅಭಿಮಾನಿಗಳು, ಕಲಾವಿದರು, ಮಾಧ್ಯಮ ಬಂಧುಗಳು ಇತ್ಯಾದಿ ಹಲವಾರು ಚುನಾಯಿತ ಪ್ರತಿನಿಧಿಗಳು ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿರ್ತಕ್ಕಂಥ ಸಮಸ್ತ ಬಂಧುಗಳಿಗೆ ಆತ್ಮೀಯವಾಗಿ ನಾನು ಸ್ವಾಗತ ಕೊಡ್ತಿದ್ದೇನೆ. ಸ್ವಾಗತ, ಸುಸ್ವಾಗತ. ರಾಣೆಬೆನ್ನೂರಿನ ತಹಸೀಲ್ದಾರರು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರು, ತಾಲೂಕು kannada ಜಾಗೃತಿ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ ರಾಮಮೂರ್ತಿ ಸರ್ ಅವರು ವೇದಿಕೆಗೆ ಈಗ ತಾನೇ ಆಗಮಿಸಿದರು, ಅವ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ ಕೊಡ್ತಿದ್ದೀವಿ. ಸ್ವಾಗತ, ಸುಸ್ವಾಗತ.
ಎ ಸಿ ನಾಗರಚ್ಚಿ, ರಾಜ್ಯೋತ್ಸವ ಅವಾರ್ಡಿ ಮತ್ತು karnataka ರಾಜ್ಯ ಜಾನಪದ ಪರಿಷತ್ತಿನ ಅಧ್ಯಕ್ಷರು.
ಎಂ ಚರಂಡಿ ಅಂತೇಳಿ ಗೌರವ ಮತ್ತು ವಿಪಣನ ಸಮಿತಿ ಆಗಿರ್ಬೋದು.
ಜಿ ಎನ್ ಅರ್ಕಾತಿ ಅಂತ ನಾಗರಿಕ ಹಿತರಕ್ಷಣಾ ವೇದಿಕೆ.
ಸರ್, ನಾನು ಅಮರ್ನಾಥ್ ಭೂತೆ, ಪ್ರಜ್ಞಾನ ಭಾರತೀಯ ಸಂಚಾಲಕ, ranebennuru.
ಕೆ ಎಸ್ ಹಿರೇಮಠ ಅಂತ
B C M extension officer.
ನಮಸ್ಕಾರ, ನಾನು ಪ್ರಕಾಶ್ ಹೆಚ್ಚಿನಮಠ ಅಂತಂದು ranebennuru ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಧ್ಯಕ್ಷ.
ಪ್ರಭುಲಿಂಗಪ್ಪ ಹಲಿಯೇರಿ ಅಂತೇಳಿ, ಹಾವೇರಿ ಜಿಲ್ಲಾ ಪರಿಪೂರ್ಣ ನೌಕರರ ಸಂಘದ ಕಾರ್ಯಾಧ್ಯಕ್ಷ.
ಶಿವಾನಂದ ಸಂಗಾಪುರ ಅಂತೇಳಿ, kannada ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ.
ಬಸವರಾಜ್ ಜೈನ್, ರೋಟರಿ ಅಧ್ಯಕ್ಷರು.
ಶಿಕ್ಷಕರು, ಗೌರವ ಕಾರ್ಯದರ್ಶಿ, ಜಿಲ್ಲಾ ಗಮನ
ಎಸ್ ನಾಗರಾಜ್, ಸಂಯುಕ್ತ karnataka ರಿಪೋರ್ಟರ್, ಸಂಸ್ಥಾಪಕ ಕಾರ್ಯದರ್ಶಿ, ಅಭಿರುಚಿ ಜನಪದ ಸಂಸ್ಥೆ.
ಎಲ್ಲರಿಗೂ ನಮಸ್ಕಾರ. ಜಿ ಬಿ ಮಾಸಣಿಗೆ ಅಂತೇಳಿ, kannada ಸಾಹಿತ್ಯ ಪರಿಷತ್ತಿನ ಈಗಿನ ಇಲ್ಲಿ ಅಂಬೇಡ್ಕರ್ ಹೈಸ್ಕೂಲ್ನಲ್ಲಿ ಸಂಚಾಲಕ.
ರಾಜಶೇಖರ್, ನಾನು ಜೆ ಎಂ ರಾಜಶೇಖರ್ ಅಂತಾರೆ ಸರ್. ನಮಸ್ಕಾರ ಸರ್. ಕ ಇಲ್ಲೇ ಸಾಹಿತಿ ಸರ್, ಅರವತ್ತು ಪುಸ್ತಕ ಬರೆದಿದ್ದೀನಿ ಇಲ್ಲಿ ತನಕ. ಕನ್ನಡದ ಬಗ್ಗೆ ಕಾಳಜಿ ಇದೆ. ಜಿಲ್ಲಾ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಅಂತ ಹಾವೇರಿ ಜಿಲ್ಲಾಸ್ಪತ್ರೆಗೆ ಕೆಲಸ ಮಾಡ್ತೀನಿ.
ಮುತ್ತೇಶ್ ಗುರುದನ್ ಮಠ ಅಂತೇಳಿ,
ನಾಗರಾಜ್ ಮಾಧುರ್ ಅಂತೇಳಿ, ಅಧ್ಯಕ್ಷ, City Lions Club of Ranebennur.
Chandrashekhar Madiwal ಅಂತೇಳಿ, ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಮತ್ತು ಈಗಿನ kannada ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ಕೆಲಸ.
ಪ್ರಭಾಕರ್ ಶೆಗ್ಲಿ ಅಂತ, kannada ಸಾಹಿತ್ಯ ಪರಿಷತ್ನ ಸಂಚಾಲಕರಾಗಿ ಕೆಲಸ.
ಮಧು.
ನಮಸ್ಕಾರ, ನಾನು ಮಧು ಕೊಳೆವಾಡ ಅಂತ, ಇಂಜಿನಿಯರು ಮತ್ತು ಕಾಂಟ್ರಾಕ್ಟರ್.
ನಮಸ್ಕಾರ, ಬಸವರಾಜ್ ವಿಶ್ವಟ್ರ ಅಂತ, ಸದಸ್ಯರು, ನಗರಸಭೆ.
ಮಧು.
ಮಲ್ನಾಡು ಜನತಾ.
ಜಾಧವ್.
kannada ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ.
ಶಿವಕುಮಾರ್ ಜಾಧವ್ ಅಂತೇಳಿ, ನಾವು ಕಲಾವಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. kannada ಸಾಹಿತ್ಯ ಪರಿಷತ್ತಿನ ಅಭಿಮಾನಿ ಮತ್ತು kannada ಸಾಹಿತ್ಯ ಪರಿಷತ್ತಿನ ಸದಸ್ಯ ಪಾರ್ವತಿ ಬೇತಸ್ಕೊಂಡ.
ಎಲ್ಲರಿಗೂ ನಮಸ್ಕಾರ. ಸುಲೋಚನಾ ಮಾದೇವಪ್ಪ ಸೊನ್ನೂರು, ಈಗ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷ.
ಸರಿ.
ಐದನೇ ತಾರೀಕು ಶನಿವಾರ ದಿವಸ ಸಾಯಂಕಾಲ ಆರು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಅದಕ್ಕೂ ಪೂರ್ವದಲ್ಲಿ ನಾಲ್ಕು ಗಂಟೆಗೆ ಒಂದು ಮೆರವಣಿಗೆ ಮಾಡಬೇಕಂತ ಒಂದು ಇಚ್ಛೆ ಇದೆ. ಅದಕ್ಕೆ ಎಲ್ಲ ನಮ್ಮ kannada ಪರ ಸಂಘಟನೆಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡಿ ಇವತ್ತು ಈ kannada ನುಡಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತ ನಮ್ಮಲ್ಲಿ ಕೇಳ್ಕೊಂಡು ತಾವೆಲ್ಲರೂ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಬೇಕು. ಇದು ನಾಡ ನುಡಿ ಭಾಷೆಗಾಗಿ kannada ಮನಸ್ಸುಗಳೆಲ್ಲ ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಇರ್ತಕ್ಕಂಥದ್ದು ಇದು. ಅದಕ್ಕೆ ತಮ್ಮದು ಏನು ನಾವು ಎಷ್ಟು ಮಾಡಿದ ಕಡಿಮೆಗೆ ಅದಕ್ಕೆ ಯಾವ ರೀತಿ ಮಾಡ್ಬೇಕು ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟರೆ, ಈಗ ಅಲ್ಲಿ ನಮ್ದು ಇರ್ತಕ್ಕಂಥದ್ದು ಅವ್ರದ್ದು ಮಾಡೋಕ್ಕೆ ಅಲ್ಲಿ ವೇದಿಕೆ ಮ್ಯಾಗ ಕಾರ್ಯಕ್ರಮಗಳು ಇರ್ತದೆ, ಸಾಂಸ್ಕೃತಿಕ ವಲಯ ಇರ್ತದೆ, ಅದೊಂದು ಎರಡು ಎರಡೂವರೆ ತಾಸು ಕಾರ್ಯಕ್ರಮ ಆಗ್ಬೋದು ಅದು. ಆಮೇಲೆ ಮೆರವಣಿಗೆ ಯಾವ ರೀತಿ ಮಾಡೋಣ, ಯಾವ್ಯಾವ ತಂಡಗಳನ್ನು ನಾವು ಕಳ್ಸೋಣ, ಈಗ ಅದಕ್ಕೆ ತಾವೆಲ್ಲ ಸಲಹೆ ಸೂಚನೆ ಕೊಟ್ಟರೆ ಅದ್ರ ಪ್ರಕಾರ ನಾವು ಮಾಡೋಣ.
ಒಟ್ಟು ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ಆಗ್ಬೇಕನ್ನೋದು ಅಷ್ಟೇ. ಎಲ್ಲ ಕಳಕಳಿ ವಿನಂತಿ.
ಬಂದಿರ್ತಾರ. ಮತ್ತು ನಾವು ಅದನ್ನು ನೋಡಕ್ಕೂ ಭಾಳಷ್ಟು ಜನ ವಿದೇಶಿಯರು ಅಥವಾ ಬೇರೆ ರಾಜ್ಯದಿಂದ ಅಥವಾ ನಮ್ಮ ರಾಜ್ಯದ ಬೇರೆ ಬೇರೆ ಕ ಜಿಲ್ಲೆಗಳಿಂದ ಬಂದಿರ್ತಾರ. ಕೇವಲ ಸ್ಥಳೀಯರಿಗೆ ನಾವು ಕೊಟ್ವಿ ಅಂದ್ರೆ ಅವಾಗ ಏನೈತಿ, ಅದಕ್ಕೊಂದು ಭಾಳಷ್ಟು ಘನತೆ ಬರಲ್ಲ. ಅಂದ್ರೆ ಘನತೆ ಬರಲ್ಲ ಅಂದ್ರೆ ಏನು, ಕೇವಲ ಇಲ್ಲೇ ಅದನ್ನು ಭಾಳಷ್ಟು ಮಂದಿ ನೋಡಿರ್ತೀರ ನೋಡಿರ್ತಾರ ಮತ್ತು ನ್ಯಾಷನಲ್ ಲೆವೆಲ್ ಒಂದು ಇದನ್ನ ಮಾಡುವಂಥ ಕೆಪಾಬಿಲಿಟಿ ಇದ್ರ, ಪ್ರತಿಭೆ ಇದ್ರೆ ಒಬ್ರು ಇಬ್ರು ಇರ್ತಾರ.
ನಾವು ನೋಡಿರ್ತಾರ.
ಬಟ್ ಭಾಳಷ್ಟು ಜನರನ್ನು ನಾವು ಇದನ್ನ ಮಾಡೋಕ್ಕಾಗಲ್ಲ. ಆದ್ರಿಂದ ಹಾವೇರಿ ಜಿಲ್ಲೆಯದ್ದು ಅಥವಾ ಹೊರಗಿನ ಜಿಲ್ಲೆಯಿಂದ ಇನ್ ಕೇಸ್ ಬರೋರು ಇದ್ರಂದ್ರೆ ಆ ಆದ್ಯತೆ ಮೇರೆಗೆ ಕೊಡ್ಕೊತ ಹೋಗ್ಲಿ.
ಅವ್ರು ಹೇಳಿ ಸರ್, ತಂಡ ಬೇರೆ ಬೇರೆ ರಾಜ್ಯದ ತಂಡಗಳು ಬರ್ತಾವೆ ಸರ್, ಬೇರೆ ತಂಡಗಳು ಬರ್ತಾವೆ.
ಬರ್ತಾ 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 ಅದಕ್ಕೆ ಆ ಸಿಡಿ ತಂದು ನಮ್ಮ ಹುಕ್ಕೇರಿಯಾಗ ಆಗಿದ್ದ ಕಾರ್ಯಕ್ರಮ ಅಂದ್ರೆ ನಾವೆಲ್ಲ ಮತ್ತೆ ಇನ್ನೊಂದು ನೋಡ್ತೇವೆ ಸರ್.
ಹಾಂ
ನಾವು ಇಲ್ಲಿ ಹೇಳ ನಾಲ್ಕು ತಂಡ ಅಂತ ಹೆಂಗೆ ಅಂತ ಹೇಳ್ತಾರೆ ಸರ್. ಅವ್ರಿಗೆ ಇವ್ರಿಗೆ ಹೊಂದಿಸ್ಬೇಕು ಸರ್. ನಾನು ಅಂದ್ರೆ ಒಂದು ಯಾವಾಗ ಒಂದೇ ಯಾವ್ದು
ಹೆಂಗೆ ಸರ ಭಾವನಗರ ಜಗ್ಗಂಗಿ ಮೇಳ ಇದೆ ಸರ್, ಹಂಗಲ್ಲಿ ಗೊಂಬೆ ಮೇಳ
ಹಾಂ
ಬೇಡ ಬೇಡ, ನಮ್ಮ ಅಷ್ಟು
ಮೇಳ ಅಂದ್ರೆ ಸರ್ ಈಗ ಏನಾಗುತ್ತೆ, ಅವ್ರ ಬಜೆಟ್ ಸರ್ ಮಾತಾಡಿ ಒಂದ್ಸಲ ನಮ್ಗೆ ಸರ್ ನಮ್ಮ ಬಜೆಟ್ ವಿಚಾರ ಮಾಡ್ಕೊಂಡು ನಾ ಹೇಳ್ತೇನೆ ಅಂತ ಒಂದ್ಸಲ ನೇರವಾಗಿ ಅವ್ರ ಇಲಾಖೆ ನಂಬರ್.
ಹಾಂ ಹಾಂ ಅಲ್ಲಲ್ಲ, ಬಜೆಟ್ ಸರ್ಕಾರದ್ದಾಯ್ತು, ಮತ್ತು ನಾವು ಸಾರ್ವಜನಿಕರಿಂದನೂ ಇದನ್ನ ಮಾಡೋಣ.
ಹ್ಞೂ ಸರ್, ಅದು ವಿಚಾರ ಬೇಕು ಸರ್. ಹಾಂ ಸರ್, ಹಂಗೆ ಮಾಡ್ಬೇಕು ಸರ್, ಅಷ್ಟಕ್ಕೆ ಆಗೋದಿಲ್ಲ ಸರ್.
ಯಾಕಂದ್ರೆ ಈ ಅಲ್ಲ, ಅದು ಒಂದು Ranebennur is ಹಾಂ Ranebennur is known for ಏನು ಒಂದು ಬಿಸ್ನೆಸ್ ಓರಿಯೆಂಟೆಡ್ ಸಿಟಿ ಇದೆ.
ಈಗ ಮೆರವಣಿಗೆಗೆ ನಾವು ಮಾಡೋದು ಸರ್.
ಆದ್ದರಿಂದ ಸಾರ್ವಜನಿಕರು ಮತ್ತು ನಾವು ಅಧಿಕಾರಿಗಳು ನಮಗೂ ನಮ್ಮ ಕೈಲಾದಷ್ಟು ನಾವು ಹಾಕ್ತೀವಿ. ಅದೇ ರೀತಿಯಾಗಿ ನೀವು ಸಹಿತ ಅದರಲ್ಲಿ ಕೈ ಜೋಡಿಸ್ಬೇಕಂತ ಕಲಾಪ್ರೇಮಿಗಳಿಗೂ ಮತ್ತು ವಾಣಿಜ್ಯ ವಾಣಿಜ್ಯೋದ್ಯಮಿಗಳಿಗೂ ನಾವು ಇಲ್ಲಿ ಏನು ಮನವಿ ಮಾಡ್ತೀವಿ ಸರ್ಕಾರದ ಪರವಾಗಿ.
ನಾವು ಇನ್ನೊಂದು ಮೆರವಣಿಗೆ ಸಲುವಾಗಿ ಮನೆ
ಆದ್ದರಿಂದ ನೀವು ಕಲಾಭಿಮಾನಿಗಳು ಕಲೆಯನ್ನು ಪ್ರದರ್ಶನ ಮಾಡೋಕ್ಕೆ ಹೆಚ್ಚು ಒತ್ತು ಕೊಡ್ರಿ. ಮತ್ತು ವಾಣಿಜ್ಯೋದ್ಯಮಿಗಳದ್ದು ಏನೈತಿ, ನಾವು ಫೈನಾನ್ಷಿಯಲ್ ಇದನ್ನ ಅದಕ್ಕೆ ಬರ್ದಂತ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು, ಹಣಕಾಸಿನ ಸೌಲಭ್ಯ ಒದಗಿಸಾಕ ನಾವು ವಿನಂತಿ ಮಾಡ್ತೀವಿ. ಇದು ನಂದು ಅನಿಸಿಕೆ. ಅದಾದ್ಮೇಲೆ ಏನೇ ಒಂದು ಮೊನ್ನೆ ನಾವು ಭಾರತ ಭಾಗ್ಯ ವಿಧಾತ ಅಂತೇಳಿ ಒಂದು ಇದನ್ನ ನೋಡಿದ್ವಿ ರೂಪಕ. ಅಲ್ಲಿ ಒಂದು ಏನಿತ್ತು, ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಬಗ್ಗೆ ಎಂಟೈರ್ ಅವರು ಹೇಗೆ ಅವರು ಕಾನ್ಸ್ಟಿಟ್ಯೂಷನ್ ಬರೆದ್ರು, ಅದಕ್ಕೆ ಏನೇನು ತೊಂದರೆಗಳು ಬಂದು, ಅದೇ ರೀತಿಯಾಗಿ ನಮ್ಮ ಕನ್ನಡದ ಭಾಳಷ್ಟು ಇತಿಹಾಸ ಇದೆ, ಸಂಸ್ಕೃತಿ ಇದೆ. ಕನ್ನಡದ ಮೂಲ ಪ್ರಾರಂಭ ಎಲ್ಲಿಂದ ಆಯಿತು, ತದನಂತರ ಅದು ಸ್ವಾತಂತ್ರ್ಯದ ದಿನಗಳಲ್ಲಿ ನಮ್ಮ kannada ಸಾಹಿತ್ಯ ಪರಿಷತ್ ಹೇಗೆ ಉದ್ಭವ ಆಯಿತು, ಅದರಲ್ಲಿ ಪ್ರಾರಂಭದ ಹಂತಗಳಲ್ಲಿ ಏನೇನು ತೊಂದರೆಗಳಾಯಿತು, ಆಮೇಲೆ ನಾರ್ತ್ ಸೌತ್ ಅನ್ನೋ ಒಂದು ಇದು ಬಂದು ಕನ್ನಡಕ್ಕೆ ಏನು ಆತಂಕಗಳು ಬಂದು, ತದನಂತರ ಮೈಸೂರು ರಾಜ್ಯ ಅನ್ನೋದು karnataka ಅನ್ನೋದು ಯಾವಾಗ ಆಯಿತು, ಇಂಥವೆಲ್ಲ ಒಂದೊಂದು ಹಂತ ಹಂತಗಳನ್ನು ನಾವು ಗುರುತಿಸಿಕೊಳ್ಳುತ್ತಾ ಈಗ ನಾವು ಕೇವಲ ನವಂಬರ್ ಕನ್ನಡಿಗರಾಗಿದ್ವಿ. ಆದ್ದರಿಂದ ಅದನ್ನು ಬದಲಾವಣೆ ಮಾಡಿ ಅಚ್ಚ ಕನ್ನಡಿಗರಾಗೋಣ ಅನ್ನೋದು ಒಂದು ಸಂದೇಶ ಬರುವಂಥ ಒಂದು ರೂಪಕ ನಾವು ಮಾಡಬೇಕಾಗಿದೆ.
ಬೇಕಾದ್ರೆ ಮೆರವಣಿಗೆ ಮಾಡೋಣ ಸರ್.
ಹಾ
ಮೆರವಣಿಗೆ ಒಳಗೆ
ಹಾ ಅಲ್ಲಲ್ಲ, ಅದು ಒಂದು ಇದೆ. ಅದಕ್ಕೆ ನಾವು
ಮೆರವಣಿಗೆಯೊಳಗೆ
ಬೇರೆ ಬೇರೆ ಸ್ತಬ್ಧ ಚಿತ್ರಗಳನ್ನ ಹಾಕ್ಬೋದು, ಸ್ತಬ್ಧ ಚಿತ್ರಗಳನ್ನ ತಗೋಬಹುದು.
ಕೇವಲ ಒಂದು ಆಶಯಗಳನ್ನ ಕೊಡ್ತೀವಿ.
ಮಾಡ್ಬೋದು. ಮೆರವಣಿಗೆ ಮಾಡೋಣ ಅವನ್ನೆಲ್ಲ.
ಯಾಕಂದ್ರೆ ಒಂದು kannada ಸಾಹಿತ್ಯ ಪರಿಷತ್ ಅಂದ್ರೆ ಅದು ಒಂದು ಬಹಳಷ್ಟು ಘನತೆ ಇದ್ದಂತ ಇದದು. ಬಟ್ ಅವ್ರದ್ದೇ ಆದಂಥ ಒಂದು ನಿಲುವುಗಳಿರ್ತಾವ. ಆದ್ರೆ ನಾವು ಸ್ಥಳೀಯ ಇದ್ದಾಗ ನಾವು ಏನು ಮಾಡ್ಬೇಕು ಅನ್ನೋದನ್ನ ಯಾಕಂದ್ರೆ ಸಲಹೆ ಸೂಚನೆ ಕೊಡ್ರಿ ಅಂದ್ರಿ, ನಾವು ಒಂದು ಕೊಟ್ಟಿವಿ.
ಇಲ್ಲ ಇಲ್ಲ ಸರ್, ಅದ್ರಾಗ ಅದಕ್ಕೆ ಮತ್ತೆ ಈಗ ಒಬ್ರಿಗೆ ಒಬ್ರು ಕೂಡಿದ್ರೆ ಒಂದು ಗೊತ್ತಾಗ್ತದೆ, ಅನುಭವ ಬರ್ತದೆ.
ಯೋಗ್ಯ ಸಲಹೆ ಕೊಡ್ರಿ ಸರ್.
ನಾವು ಇದ್ರಾಗ ಏನು ಇದ್ರಾಗ ಎಂದು ನಾವು ಇದ್ರಾಗ ಮಾಡಿದವ್ರಲ್ಲ, ಮೊದಲಿಗರು ನಾವು.
ನೀವು ಮಾಡಕತ್ತೀವಿ, ನಮ್ಗೆ ಇನ್ನೂ ಖುಷಿ ಐತಿ.
ನಮ್ಗಿದ್ರ
ನೀವು ಸಕಲ ಕಲಾ ವಲ್ಲಭರಿದ್ದೀರಿ. ಆ kannada ಸಾಹಿತ್ಯ ಪರಿಷತ್ ನಂಬಿಕೆ ಹೋಗ್ಬೇಡ್ರಿ. ನೀವು ನೀವೊಂದು ನಿರ್ಧಾರ ಪ್ರಕಾರ ಅದು
ಹಾ, ನೀವು ಅದ ಅದ ನಾವೇನ್ ಹೇಳ್ತೀವಿ, ಕೇವಲ ನಾವು ಮೆರವಣಿಗೆಯಿಂದ ನಮ್ಮ kannada ಅಭಿವೃದ್ಧಿ ಆಗಲ್ಲ.
ಆಗಲ್ಲ.
ದಯಮಾಡಿ ಪುಸ್ತಕಗಳದ್ದು ಏನಾರ ಒಂದು ನಿಮ್ಮ kannada ಸಾಹಿತ್ಯ ಪರಿಷತ್ತಿನಿಂದ ಬೆಂಗಳೂರು ಅಥವಾ ಎಲ್ಲಿಂದನ ಪುಸ್ತಕಗಳ ಮಾರಾಟ ಮಳಿಗೆನೂ ತೆಗೆಸ್ಬೇಕು.
ಹಾ ಸರ್, ಈ ಪುಸ್ತಕ ಪ್ರಾಧಿಕಾರ ಅಂತ ಒಂದಿದೆ ಸರ್, ಅವ್ರದ್ದು ಒಂದು ಯೂನಿಟ್ ಹಾವೇರಿಲಿದೆ.
ಹಾ ಹಾ
ಜಿ ಎಂ ಕುಲಕರ್ಣಿ ಅಂತ ಒಬ್ಬ ಇವ್ರಿದ್ದಾರೆ, ಅವ್ರದ್ದೇ ತಂದ ಸ್ಟಾರ್ ಹಾಕ್ಸಿದ್ರು ನಡೀತದೆ.
ಹ್ಮ್ ಹ್ಮ್ ಜಿ ಎಂ ಕುಲಕರ್ಣಿ. ಅದ ನಾನು ನಾ ನಂದು ಇನ್ನೂ ಪರವಾಗಿ ನಾವು ಹೇಳ್ಬೇಕಂದ್ರೆ
ಬೇರೆ
ಎಸ್ ಸರ್.
ಈಗ ಕನಕ ಕನಕದಾಸ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ.
ಎಲ್ಲ ಪ್ರಾಧಿಕಾರ.
ಆ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದಾಗೂ ಬಹಳಷ್ಟು ಪುಸ್ತಕಗಳನ್ನ ಅಲ್ಲಿ ಇಟ್ಟಿರ್ತಾರ. ಅವ್ರಿಗೂ ನಾವು ಇನ್ವಿಟೇಷನ್ ಕೊಟ್ರೆ ಅವರು ಬರ್ತಾರ.
ಸರ್, ವಾರ್ತಾ ಇಲಾಖೆದ ಸಿಗ್ತಾವೆ ಸರ್, ವಾರ್ತಾ ಇಲಾಖೆದ ಸಿಗ್ತಾವೆ ಸರ್ ಎಲ್ಲ.
ಅದೇ ರೀತಿ ಹಾ ಅದಲ್ಲ, ಹಾ ವಾರ್ತಾ ಇಲಾಖೆದ್ದು ಕರೀದು
ಚಿನ್ನ,
ವಾರ್ತಾ ಇಲಾಖೆದ.
then ಸ್ಪೆಷಲಿ ಅವ್ರಿಗೊಂದು ನಾವು ಕೌಂಟರ್ ಮಾಡಿದ್ವಿ ಅಂದ್ರೆ ಇದನ್ನ ಮಾಡ್ತಾರ.
ನನ್ನ ಚಾನಲ್ ಓಪನ್ ಮಾಡ್ತೀನಿ. ಇವ್ರು ಭಾಷಣ ಮಾಡ್ರು, ಸ್ವಾಗತ ಮಾಡ್ರು.
ಅದೇ ರೀತಿಯಾಗಿ ಸಿ ಡಿಸ್ ಸಿಗ್ತಾವ.
ಫ್ರೀ ಮಾಡ್ಕೊಡ್ತಾರೆ.
ಹ್ಮ್ ಮತ್ತೆ ಧಾರವಾಡದಿಂದನೂ ನೀವು ಯಾರಿಗಾದ್ರೂ ಇನ್ವಿಟೇಷನ್ ಫಾರ್ಮಲ್ ಕೊಟ್ರಿ ಅಂದ್ರೆ ಅವ್ರು ಬಂದು ಒಂದು ಸ್ಟಾಲ್ ಹಾಕ್ತಾರೆ.
ಸರ್, ದಯವಿಟ್ಟು ಧಾರವಾಡ ಬಗ್ಗೆ ಹೇಳಬೇಡ್ರಿ ಸರ್.
ಅನೇಕ ಪ್ರಕಾಶನಗಳು.
ಈಗ ಏನಾಗ್ಬಿಟ್ಟೈತಿ, ನಮ್ಮ ಉತ್ತರ ಉತ್ತರ karnataka ದ ಹೆಬ್ಬಾಗಿಲು ಮತ್ತು ಯಾಲಕ್ಕಿ ನಗರ ಈ ಎರಡನ್ನೂ ಸೇರಿಸ್ಬಿಟ್ಟು ಧಾರವಾಡದವರ ಬಂದ್ಬಿಟ್ಟು ನಮಗೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ನಮ್ಗೆ ಹೆಚ್ಚು ಅವಕಾಶ ಇರಬೇಕಾಗಿದ್ದು ಲೋಕಲ್ ನಮ್ಮ ಜಿಲ್ಲೆದಾಗ ಇರೋರಿಗೆ, ಅವ್ರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ.
ಅಲ್ಲಲ್ಲ ಅಲ್ಲಲ್ಲ ಪುಸ್ತಕ ಪುಸ್ತಕ ಮಾರಾಟಕ್ಕೆ ಪುಸ್ತಕ ಮಾರಾಟಕ್ಕೆ ಏನೈತೆ?
ಮಳಿಗೆ ನೀವು ಎಲ್ಲಾ ಪುಸ್ತಕ ಪ್ರಕಾಶಕರಿಗೆ ನಾವು ಆಮಂತ್ರಣ ಕೊಟ್ಟಿಲ್ಲ. ಪುಸ್ತಕ ಪ್ರಕಾಶನ ಯಾರು ಮಾಡ್ಕೊಟ್ರೆ ಪ್ರಿಂಟರ್ ಬುಕ್ ಅವರೇ ಬಂದು ಅವರವರು ಸ್ಟಾಲ್ ಮಾಡ್ತಾರೆ.
ಹಾ ಹಾ ಅವ್ರವ್ರ ಸ್ಟಾಲ್.
ಈಗ ನವ karnataka ಪಬ್ಲಿಕೇಶನ್ ಅವೆಲ್ಲ ಕೆಲವು ಪಬ್ಲಿಕೇಶನ್ಸ್ ಇರ್ತಾವ ಅವ್ರಿಗೆ.
ಧಾರವಾಡದವ್ರೆ
ಸ್ಥಾನ ಯಾರು
ಅವ್ರಿಗೆ ಸ್ಟಾಲ್ ಫ್ರೀ ಕೊಡ್ತಾರೆ ನಮಗೆ.
ಸ್ವಲ್ಪ ಇದನ್ನ ಹೇಳಿ ನೀವು
ಯಾರಿಗೆ ಪುಸ್ತಕ
ಮಾಡಲ್ಲ.
ಪುಸ್ತಕ ನಮಗೆ ಹತ್ತೊಂಬತ್ತಿಗೆ ನಮಗೆ
ಹಾ, ಮತ್ತ
ನಮ್ದು ಇಪ್ಪತ್ತೈದು, ಅದು ಹತ್ತೊಂಬತ್ತು. ನಮ್ದು ಒಂದೇ ದಿವಸ ಏನಿಲ್ಲ, ಟೆಂಟ್ ಗಿಂಟ್ ಏನಾಗಿಲ್ಲ, ಬರೀ ಸ್ಟೇಜ್ ಇರ್ತದ, back side L E D ಇರ್ತದೆ sir. Sir back side L E D ಇರ್ತದೆ, ದೊಡ್ಡ ಸ್ಟೇಜ್ ಇರ್ತದೆ.
ನಮ್ಮ ಜಿಲ್ಲೆದಾಗ ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ಹೋಗಿ ಧಾರವಾಡದವ್ರು ಮಾಡ್ತಾರೆ.
ಆಮೇಲೆ ಚೇರ್ಸ್ ಹಾಕಿದ್ರೆ.
ಸರ, ಸಮಿತಿಗಳನ್ನು ಮಾಡಿ ಯಾವ್ಯಾವ ಜವಾಬ್ದಾರಿ ಒಂದೊಂದು ಸಮಿತಿ ಹೊಸಮಿತಿ ಮಾಡಿದ್ರ.
ಅಂಗಡಿ ಕೊಡ್ತಾರ ಬಾ ಪುಣ್ಯಾತ್ಮ. ಅದು ನಮ್ಮ ಜಿಲ್ಲೆಯಲ್ಲಿ ಮೊದಲ ಹೆಬ್ಬಾಗಿಲಿನ ಹೆಸರು karnataka ದ ವಿಧಾನಸೌಧದ ಮೇಲೆ ಸ್ವಲ್ಪ ಗಿರ್ಗಿಟ್ಲಿ ಹೊಡಿಲಿ ಅಂತ ಹೇಳ್ತಾ, ಇಲ್ಲೆಲ್ಲರಿಗೂ ಬಂದಿರೋ ನಿಮಗೆಲ್ಲರಿಗೂ ನಮ್ಮ kannada ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಮತ್ತು ನಮ್ಮ ಉಪ ವಿಭಾಗಾಧಿಕಾರಿಗಳಿದ್ದಾರೆ, ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಉಳಿದವರು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನೀವೆಲ್ಲ ಬಂದಿದ್ದಕ್ಕೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ. ಮತ್ತೆ ಮುಂದಿನ ಕಾರ್ಯಕ್ರಮ ಯಶಸ್ವಿ ಆಗುವ ತನಕ ತಾವೆಲ್ಲ ನಮ್ಮ ಜೊತೆಗೆ ಇರ್ರಿ ಅಂತ ಹೇಳ್ತಾ, ಅದನ್ನ ಮುಂದುವರೆದು ಯಾವ ದಿನಾಂಕಕ್ಕೆ, ಯಾವ ಸ್ಥಳದಲ್ಲಿ, ಯಾವ ಈ ರೀತಿಯ ಸಭೆಗಳನ್ನು ನಡೆಸಲಾಗುತ್ತೆ ಅನ್ನೋದನ್ನ ನಮ್ಮ ಜೈನ್ ಅವರು ಮುಂದುವರೆದು ತಮಗೆ ತಮ್ಮ ಗಮನಕ್ಕೆ ತರ್ತಾರೆ ಸಮುಚಿತ ಮಾರ್ಗದಲ್ಲಿ.
ಯಾವಾಗ ಯಾವಾಗ? ಎಲ್ಲ ಪತ್ರಿಕೆ.
ನಮಸ್ಕಾರ.